ಗಂಡಿನ ಕಥೆಗಳನ್ನು ಗಂಡೇ ಬರೆದ್ರೆ, ಹೆಣ್ಣಿನ ಕಥೆಗಳನ್ನು ಹೆಣ್ಣೇ ಬರೆದ್ರೆ ಅದಕ್ಕೆ ಹೆಚ್ಚು ನ್ಯಾಯ ಒದಗಿಸ್ಕೊಡ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹ್ಮ್ ಹ್ಮ್. ಆ, ಒಬ್ಬ ಆ, ಗಂಡು ಹೆಣ್ಣಿನ ಬಗ್ಗೆ ಬರೆಯೋದಕ್ಕೂ ಕೂಡ ಹೆಣ್ಣು ಗಂಡಿನ ಬಗ್ಗೆ ಬರೆಯೋದಕ್ಕೂ ಕೂಡ ಬಹಳಷ್ಟು ವ್ಯತ್ಯಾಸ ಇದೆ. ಈ ಒಂದು ಪ್ರೊಸೆಸ್ ನ ಬಗ್ಗೆ ಹೇಳುದು ಅಂತ ಹೇಳಿದ್ರೆ, ಅಂದ್ರೆ ಒಂದು ಹೆಣ್ಣಿನ ಭಾವನೆಯನ್ನ ಹೆಣ್ಣು ಮಾತ್ರ ಅರ್ಥ ಮಾಡ್ಲಿಕ್ಕೆ ಸಾಧ್ಯ ಅಂತ ಆ ರೂಪುರೇಷೆಗಳನ್ನ ಕಟ್ಲಿಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಇದೆ.
ಹೌದು, ಖಂಡಿತ. ಹೌದು ಹೌದು.
ಅದೇ ಒಬ್ಬ ಗಂಡು ಹೆಣ್ಣಿನ ಬಗ್ಗೆ ಒಂದು ಏನಾದ್ರೂ ಲೇಖನಗಳನ್ನ ಬರೆದ್ರೆ ಅಂತದ್ದು ಸಾಧ್ಯ ಇದೆಯಾ ಅಂತ ಹೇಳಿ.
ಆ ನನಗೆ ವೈಯಕ್ತಿಕವಾಗಿ ಏನನ್ಸುತ್ತೆ ಅಂದ್ರೆ, ಒಂದು ಮಿತಿಯನ್ ತನಕ ನಾವು ಪ್ರಯತ್ನ ಪಡ್ಬೋದು.
ಹ್ಮ್
ಆ ಇವಾಗ ನಾನು ಒಬ್ಬ ಗಂಡಿನ ಬಗ್ಗೆ ಬರೆಯೋದಕ್ಕೂ ನಾನು ಒಬ್ಬ ಹೆಣ್ಣಾಗಿ ಬರೆಯೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಹ್ಮ್
ಹೆಣ್ಣಾಗಿ ನನಗೆ ಅವಳಿಗೆ ಏನ್ ಅನ್ನಿಸ್ತು ಆ ಒಂದು ಸಂದರ್ಭದಲ್ಲಿ ನಾನು ಅಲ್ಲಿದ್ದಿದ್ರೆ ನನಗೇನ್ ಅನಿಸ್ತು ಅಂತ ನಾನು ಈಸಿಲಿ ಕನೆಕ್ಟ್ ಮಾಡ್ಕೊಬಿಡ್ಬೋದು, ನಾನ್ ಬರ್ದ್ ಬಿಡ್ಬೋದು ಅದ್ರ ಬಗ್ಗೆ.
ಹ್ಮ್ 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 ಹ್ಮ್
ಆ ಆದ್ರೆ ಅದೇ ಗಂಡಾಗಿ ಅವ್ರು ಹೇಗ್ ಯೋಚನೆ ಮಾಡ್ತಾರೆ ಅಂತ ನಾನು ಹೇಳಲಿಕ್ಕೆ ಕಷ್ಟ. ಒಂದು ಮಿತಿಯ ತನಕ ನಾನು ಪ್ರಯತ್ನ ಪಡ್ಬೋದು.
ಹ್ಮ್ ಹ್ಮ್
ಇಲ್ಲಿಯೂ ಕೂಡ ಒಂದೆರಡು ಆ ಗಂಡಿನ ದೃಷ್ಟಿಯಲ್ಲಿ ನೋಡುವ ಕಥೆಗಳೂ ಇದೆ.
ಹ್ಮ್
ಪೂರ್ತಿಯಾಗಿ ಸ್ತ್ರೀ ಧ್ವನಿಯ ಕಥೆಗಳು ಅಂತ ಏನಿಲ್ಲ.
ಹ್ಮ್
ಈಗ ಒಂದು ದಾನ ಅಂತ ಕತೆ ಇದೆ, ದೇಹ ದಾನದ ಬಗ್ಗೆ ಅವರಿಗೆ ಹೇಗೆ ಅನ್ಸುತ್ತೆ ಅನ್ನೋದು, ಮತ್ತೆ ಒಬ್ರು ಇನ್ನೊಬ್ರು ಆ ಅಜ್ಜನ ಕತೆಗಳನ್ನ ಇಟ್ಕೊಂಡು ಅವರೇ ತಮ್ಮ ಹೆಸರಿನಲ್ಲಿ ಮಾಡುವಾಗ ಅವ್ರಿಗೆ ಹೇಗೆ ಅನ್ಸುತ್ತೆ ಅನ್ನೋದನ್ನ ಒಂದು ಲೆವೆಲ್ ತನಕ ನಾವು ಮಿತಿ ಅಲ್ಲಿ ಮಾಡಬಹುದು.
ಹ್ಮ್ ಹ್ಮ್
ಆದ್ರೆ ಕಂಪ್ಲೀಟ್ ಆಗಿ ನ್ಯಾಯ ಒದಗಿಸ್ತೀವ ಅಂತಂದ್ರೆ ಇಲ್ಲ ಅನ್ಸುತ್ತೆ ನಂಗೆ.
ಹ್ಮ್
ಈಗ ಈ ಒಂದ್ ಗಂಡೆ ಆಗಿದ್ರು ಹೆಣ್ಣಿನ ಬಗ್ಗೆ ಬರಿತೀನಿ ಅಂದ್ರೆ ನಮಗೆ ಒಳತೋಟಿಗಳ ಬಗ್ಗೆ ಅವ್ರಿಗೆ ಬರೆಯಕ್ ಗೊತ್ತಾಗಲ್ಲ, ನಮ್ಮ ಒಳ ಸುಳಿಗಳು ಅವ್ರಿಗೆ ಗೊತ್ತಿರಲ್ಲ, ನಾವ್ ಹೇಗೆ ಫೀಲ್ ಮಾಡ್ತೀವಿ ಅನ್ನೋದು ಗೊತ್ತಿರಲ್ಲ, ಒಂದು ಲಿಮಿಟೇಷನ್ಸ್ ಖಂಡಿತ ಇರುತ್ತೆ.
ಹಾ ಹ್ಮ್ ಹ್ಮ್ ಅಂದ್ರೆ ಲಿಮಿಟೇಷನ್ಸ್ ಇರುತ್ತೆ ಅಂತ ಹೇಳಿ. ಹ್ಮ್ ಹ್ಮ್
ಆ ಗಂಡಿನ ಕಥೆಗಳನ್ನು ಗಂಡೇ ಬರೆದ್ರೆ, ಹೆಣ್ಣಿನ ಕಥೆಗಳನ್ನು ಹೆಣ್ಣೇ ಬರೆದ್ರೆ ಅದಕ್ಕೆ ಹೆಚ್ಚು ನ್ಯಾಯ ಒದಗಿಸ್ಕೊಡ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹ್ಮ್ ಹ್ಮ್ ಆ ಇನ್ನು ಬಿದಿಗೆ ಚಂದ್ರಮ್ಮನ ಬಿಕ್ಕು ಕೃ- ಆ, ಆ, ಕಥಾ ಸಂಕಲನ ನೋಡಿದಾಗೆ ಅಲ್ಲಿ ಹೆಣ್ಣಿನ ಕಥನನೇ ಜಾಸ್ತಿಯಾಗಿ ಹೈಲೈಟ್ ಆಗುತ್ತೆ ಅಂತ ಇದೆ.
ಹೌದು.
ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಹಾ, ಇದು ಬಿದಿಗೆ ಚಂದ್ರಮನ ಬಿಕ್ಕು ಅಂದ್ರೆ ಆ ಇದರಲ್ಲಿ ಎಲ್ಲದೂ ಬಿಕ್ಕುಗಳೇ ಇದೆ ಅಂತಂದ್ರೆ ತಪ್ಪಾಗತ್ತೆ.
ಹ್ಮ್ ಹ್ಮ್
ಆ ಕೆಲವೊಂದು ಆ ನಿಮಗೆ ಬಿಕ್ಕು ಅಂದ್ರೆ ನೀವು ಓದಿದ ತಕ್ಷಣ ಅತ್ತು ಬಿಡ್ತೀರಿ ಅಥವಾ ನಿಮ್ಗೆ ಅಳುವನೇ ಬರುತ್ತೆ, ಇಲ್ಲ, ಖಂಡಿತ ಇಲ್ಲ. ಅಲ್ಲೊಂದು ವಿಷಾದ ಇದೆ, ನಿಮ್ಗೆ ಅಳು ಬಂದು ಗಂಟ್ಲು ಉಬ್ಬಿ ಬರುವ ತರ ಅಳು ಬರ್ಬೋದು, ಅಥವಾ ಅವಳು ಆ ಅದನ್ನ ಧಿಕ್ಕರಿಸಿ ಆ ತನ್ನ ಯಾವುದು ಆ ಸವಾಲುಗಳನ್ನ ಎದುರಿಸಿ ಧಿಕ್ಕರಿಸಿ ನಿಂತವಳು ಇರ್ಬೋದು, ಆ ಬಿಡುಗಡೆ ಪಡ್ಕೊಂಡವಳು ಇರ್ಬೋದು.
ಹ್ಮ್ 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 ಹ್ಮ್
ಎಲ್ಲರಿಗೂ ಒಂದು ವೇ ಇರುತ್ತೆ, ಬಿಡುಗಡೆಗೂ ಒಂದು ವೇ ಇರುತ್ತೆ, ಆ ತರದ ಕತೆಗಳು ಇದೆ.
ಹ್ಮ್ ಹ್ಮ್ ಹ್ಮ್
ಆ ಆದ್ರೆ ನನ್ಗೆ ಇದ್ರಲ್ಲಿ ನೋಡಿದ ಎಲ್ಲಾ ಕತೆಗಳು ನಾನು ಯಾವುದು ಕಾಲ್ಪನಿಕ ಅಂತ ಖಂಡಿತ ಹೇಳಲ್ಲ.
ಹ್ಮ್
ನಾನು ನೋಡಿದ, ನಾನು ಒಡನಾಡಿದ ಪಾತ್ರಗಳೇ ಹೆಚ್ಚಾಗಿ ಇದ್ರಲ್ಲಿ ಕಾಣಿಸ್ಕೊಂಡಿದೆ.
ಹ್ಮ್ ಹ್ಮ್
ಆ ಯಾಕಂದ್ರೆ ನಾವು ಕತೆಗಳಿಗೆ ಒಂದು ನ್ಯಾಯ ಒದಗಿಸ್ತೀವಿ ಅಥವಾ ಕತೆ ಬರಿತೀವಿ ಅಂತಂದ್ರೆ ಸುಮ್ ಸುಮ್ನೆ ಯಾವ್ದೋ ಒಂದು ಸಂದರ್ಭ ಇಟ್ಕೊಂಡು ಅಥವಾ ಯಾವ್ದೋ ಒಂದು ಅನ್ಸಿದ ತಕ್ಷಣ ಬರೆಯಕ್ ಖಂಡಿತ ಆಗಲ್ಲ.
ಹ್ಮ್ ಹ್ಮ್
ಅದಕ್ಕೆ ಕತೆಗೆ ನ್ಯಾಯ ಕೂಡ ಸಿಗಲ್ಲ.
ಹ್ಮ್
ಆ ಅದು ಕಾಡಿಸ್ಬೇಕು ನಿಮ್ಗೆ, ಆ ಕತೆಗಳು ಕಾಡಿಸ್ಬೇಕು, ಆವಾಗಷ್ಟೇ ಅದಕ್ಕೆ ನ್ಯಾಯ ಕೊಡ್ಲಿಕ್ಕೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹೌದು, ಹ್ಮ್ ಹ್ಮ್.